ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to our YouTube channel. ನೀವು ಇದೇ ಬಾರಿ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಇವತ್ತಿನಿಂದ ನಾವು ಬಿ ಎ ಅಂತಿಮ ವರ್ಷದ ಇತಿಹಾಸ ವಿಭಾಗದಲ್ಲಿ ಬರ್ತಕ್ಕಂಥ ಡಿ ಎಸ್ ಸಿ ಹನ್ನೆರಡು ಪಠ್ಯಕ್ರಮದಲ್ಲಿರ್ತಕ್ಕಂಥ ಪ್ರಮುಖ ಪ್ರಶ್ನೋತ್ತರಗಳನ್ನು ಇವತ್ತು ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಬನ್ನಿ, ಮೊದಲನೇ ಪ್ರಶ್ನೆ ಯಾವ ರೀತಿಯಾಗಿದೆಪ್ಪ ಅಂದ್ರೆ, ಕಿತ್ತೂರು ರಾಣಿ ಚೆನ್ನಮ್ಮನ ಜೀವನ ಮತ್ತು ಸಾಧನೆಯನ್ನು ಕುರಿತು ತಿಳಿಸಿ ಅನ್ನೋ ಒಂದು ಮೊದಲನೇ ಪ್ರಶ್ನೆ ಆಗಿದೆ. ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಹದಿನೇಳುನೂರ ಎಪ್ಪತ್ತೆಂಟು ಅಕ್ಟೋಬರ್ ಇಪ್ಪತ್ತ್ಮೂರರಂದು ಪ್ರಸ್ತುತ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಕಾಕತಿ ಎಂಬ ಒಂದು ಗ್ರಾಮದಲ್ಲಿ ಜನಿಸ್ತಾರೆ. ಅವರು ಲಿಂಗಾಯತ ಸಮುದಾಯಕ್ಕೆ ಸೇರಿದವರಾಗಿದ್ದರು. ಬಾಲ್ಯದಲ್ಲಿಯೇ ಅವರು ಕುದುರೆ ಸವಾರಿ, ತಲವಾರ ವಿದ್ಯೆ, ತಲವಾರು ಚಲಾಯಿಸ್ತಕ್ಕಂಥ ಒಂದು ವಿದ್ಯೆ, ಬಿಲ್ಲು ಬಾಣ ಈ ರೀತಿಯಾಗಿ ವಿವಿಧ ಯುದ್ಧ ಕಲೆಗಳಲ್ಲಿ ತರಬೇತಿ ಪಡೆದಿದ್ದರು. ಮತ್ತು ಹದಿನೈದನೇ ವಯಸ್ಸಿನಲ್ಲಿ ಅವರು ಕಿತ್ತೂರಿನ ರಾಜನಾಗಿರ್ತಕ್ಕಂಥ ಮಲ್ಲಸರ್ಜ ದೇಸಾಯಿ ಅವರನ್ನು ಮದುವೆ ಆಗ್ತಾರೆ. ಮಲ್ಲಸರ್ಜ ದೇಸಾಯಿ ಅವರು ಮುಂದೆ ಹದಿನೆಂಟುನೂರ ಹದಿನಾರರಲ್ಲಿ ನಿಧನರಾಗ್ತಾರೆ. ಪತಿ ತೀರಿ ಹೋದ ನಂತರ ಕಿತ್ತೂರಿನ ಸಂಪೂರ್ಣ ಆಡಳಿತವನ್ನು ಕಿತ್ತೂರು ರಾಣಿ ಚೆನ್ನಮ್ಮನವರು ಕೈಗೆತ್ತಿಕೊಳ್ತಾರೆ. ಪತಿಯ ಆಡಳಿತ ಯಾವ ರೀತಿಯಾಗಿತ್ತು ಅದೇ ರೀತಿ ಕಿತ್ತೂರು ರಾಣಿ ಚೆನ್ನಮ್ಮಳು ಕೂಡ ಅಷ್ಟೇ ನಿಷ್ಠೆಯಿಂದ ಪ್ರಜೆಗಳ ಕಲ್ಯಾಣದ ದೃಷ್ಟಿಯಿಂದ ಕಿತ್ತೂರಿನ ಆಡಳಿತವನ್ನು ನಡ್ ನೋಡಿಕೊಂಡು ಹೋಗ್ತಾರೆ. ಮುಂದೆ ಹದಿನೆಂಟುನೂರ ಇಪ್ಪತ್ತ್ನಾಲ್ಕರಲ್ಲಿ ಅವರ ಪುತ್ರನು ಕೂಡ ನಿಧನ ಹೊಂದಿಬಿಡ್ತಾನೆ. ಪುತ್ರನ ನಿಧನವಾದ ನಂತರ ಕಿತ್ತೂರಿನ ಕಿತ್ತೂರಿಗೆ ವಾರದ ವಾರಸುದಾರರ ಕೊರತೆ ಉಂಟಾಗ್ತದೆ. ವಾರಸುದಾರರು ಇರದೇ ಇರೋದ ಕಾರಣದಿಂದ ಕಿತ್ತೂರು ರಾಣಿ ಚೆನ್ನಮ್ಮ ಶಿವಲಿಂಗಪ್ಪ ಅನ್ನುವಂಥ ಒಂದು ವ್ಯಕ್ತಿಯನ್ನು, ಅಂದರೆ ಬಾಲಕನನ್ನು ದತ್ತು ಪಡೆದುಕೊಂಡು ಆತನನ್ನು ಕಿತ್ತೂರಿನ ಉತ್ತರಾಧಿಕಾರಿಯಾಗಿ ಘೋಷಣೆ ಮಾಡ್ತಾರೆ. ಆದರೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಈ ದತ್ತಕ ಮಾನ್ಯವನ್ನು ನೀಡಲ್ಲ. ಅಂದರೆ ಈ ದತ್ತು ಪುತ್ರನ ಆಡಳಿತವನ್ನು ಬ್ರಿಟಿಷರು ಒಪ್ಪುವುದಿಲ್ಲ. ಡಾಕ್ಟ್ರೈನ್ ಆಫ್ ಲ್ಯಾಪ್ಸ್ ಎಂಬ ಒಂದು ನೀತಿಯ ಆಧಾರದ ಮೇಲೆ ಕಿತ್ತೂರನ್ನು ತಮ್ಮ ಆಳ್ವಿಕೆಗೆ ಸೇರಿಸಿಕೊಳ್ಳಲು ಪ್ರಯತ್ನ ಮಾಡ್ತಿರ್ತಾರೆ.
ಇದರಿಂದಾಗಿ ಕಿತ್ತೂರು ರಾಣಿ ಚೆನ್ನಮ್ಮನ ಬಳಿಯವರು, ನೀವು ನಿಮ್ಮ ಕಿತ್ತೂರನ್ನು ನಮ್ಮ ಆಡಳಿತಕ್ಕೆ ಒದಗಿಸಿಕೊಡ್ರಿ, ನಿಮ್ಮ ಕಿತ್ತೂರಿನ ನಿರ್ವಹಣೆಯನ್ನು ನಾವು ನೋಡ್ಕೊಳ್ತೇವೆ, ಇವು ದತ್ತುಪುತ್ರರಿಗೆ ನಾವು ಮಾನ್ಯತೆಯನ್ನು ನೀಡುವುದಿಲ್ಲ ಎಂದು ಬ್ರಿಟಿಷರು ಕಿತ್ತೂರು ರಾಣಿ ಚೆನ್ನಮ್ಮನೊಂದಿಗೆ ವಾದ ಹಾಕಿದಾಗ ಕಿತ್ತೂರು ರಾಣಿ ಚೆನ್ನಮ್ಮಳು ಬ್ರಿಟಿಷರ ಸಂಪೂರ್ಣ ನೀತಿ ನಿಯಮಗಳನ್ನು ಉಲ್ಲಂಘನೆ ಮಾಡ್ತಾರೆ. ಅವರಿಗೆ ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡುವುದಿಲ್ಲ. ಇದರಿಂದಾಗಿ ಹದಿನೆಂಟುನೂರ ಇಪ್ಪತ್ತ್ನಾಲ್ಕರ ಅಕ್ಟೋಬರ್ನಲ್ಲಿ ಬ್ರಿಟಿಷ್ ಅಧಿಕಾರಿಗಳು ಕಿತ್ತೂರಿನ ಕೋಟೆಯ ಮೇಲೆ ದಾಳಿ ಮಾಡ್ತಾರೆ. ಹೇಗಾದರೂ ಮಾಡಿ ಕಿತ್ತೂರಿನ ಕೋಟೆಯನ್ನು ಆಕ್ರಮಣ ಮಾಡಿಕೊಳ್ಳಬೇಕು ಒಂದು ಉದ್ದೇಶದಿಂದ ಕಿತ್ತೂರಿನ ಕೋಟೆ ಮೇಲೆ ದಾಳಿ ಮಾಡಿದಾಗ ಕಿತ್ತೂರಿನ ಸೇನೆ ರಾಣಿ ಚೆನ್ನಮ್ಮನ ನೇತೃತ್ವದಲ್ಲಿದ್ದರೆ ಬ್ರಿಟಿಷರ ಸೇನೆ ಸರ್ ಜಾನ್ ಥ್ಯಾಕ್ರೆ ಅವರ ನೇತೃತ್ವದಲ್ಲಿರ್ತದೆ. ಇವರಿಬ್ಬರ ನಡುವೆ ಭೀಕರವಾದ ಒಂದು ಕಾಳಗ ನಡೆದಾಗ ಕಿತ್ತೂರು ರಾಣಿ ಚೆನ್ನಮ್ಮನ ಬಲಗೈ ಬಂಟಾಗಿರ್ತಕ್ಕಂಥ sangolli rayanna ಮತ್ತು ಚನ್ನಬಸಪ್ಪ ಈ ರೀತಿಯಾದ ಮುಂತಾದ ಕಿತ್ತೂರಿನ ಸೇನಾ ನಾಯಕರಾಗಿರ್ಬೋದು, ಸೈನಿಕರಾಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮನ ಒಂದು ಚಾಣಾಕ್ಷತನದಿಂದ ಒಂದು ಯುದ್ಧ ಬಹಳ ಅಚ್ಚುಕಟ್ಟಾಗಿ ನಡೆದು ಹೋಗ್ತದೆ. ಮತ್ತು ಈ ಒಂದು ಯುದ್ಧದಲ್ಲಿ ಸರ್ ಜಾನ್ ಥ್ಯಾಕ್ರೆ ಮತ್ತು ಹಲವಾರು ಬ್ರಿಟಿಷ್ ಅಧಿಕಾರಿಗಳು ಮರಣ ಹೊಂದ್ತಾರೆ. ಕಿತ್ತೂರು ರಾಣಿ ಚೆನ್ನಮ್ಮನ ಒಂದು ದಂಡಿಗೆ ವಿಜಯದ ಪತಾಕಿಯನ್ನು ಹಾರಿಸ್ತಾರೆ. ಕಿತ್ತೂರು ರಾಣಿ ಚೆನ್ನಮ್ಮ ಈ ಒಂದು ಯುದ್ಧ ಗೆದ್ದ ನಂತರ ಕಿತ್ತೂರು ರಾಣಿ ಚೆನ್ನಮ್ಮನ ಪ್ರತಿಷ್ಠೆ ಮತ್ತಷ್ಟು ಹೆಚ್ಚಾಗ್ತಾ ಹೋಗ್ತದೆ. ಈ ರೀತಿಯಾಗಿ ಕಿತ್ತೂರು ರಾಣಿ ಚೆನ್ನಮ್ಮ ಬ್ರಿಟಿಷರನ್ನು ಸದೆ ಬಡಿದ ನಂತರ ಈ ಒಂದು ಯುದ್ಧದಲ್ಲಿ ಸೋತು ಅವಮಾನಕ್ಕೊಳಗಾದ ಬ್ರಿಟಿಷರು ಮತ್ತೆ ಹದಿನೆಂಟುನೂರ ಇಪ್ಪತ್ತ್ನಾಲ್ಕರ ಡಿಸೆಂಬರ್ ಮೂರರಂದು ಬ್ರಿಟಿಷ್ ಪಡೆಗಳನ್ನು ಕಿತ್ತೂರಿನ ಮೇಲೆ ದಾಳಿ ಮಾಡಲಿಕ್ಕೆ ಬಿಡ್ತಾರೆ. ಈ ಬಾರಿ ಬ್ರಿಟಿಷರು ಕಿತ್ತೂರನ್ನು ನಾವು ಎದುರು ಬದುರು ಹೊಡೆದಾಡಲಿಕ್ಕೆ ಹೋದರೆ ಸೋಲಿಸ್ಲಿಕ್ಕೆ ಆಗಲಿಲ್ಲ ಎಂದು ಮನಗಂಡ ಬ್ರಿಟಿಷರು ಏನು ಮಾಡ್ತಾರಪ್ಪ ಅಂದರೆ, ಕಿತ್ತೂರಿನಲ್ಲಿರ್ತಕ್ಕಂಥ ಕೆಲವು ದುಷ್ಟ ವ್ಯಕ್ತಿಗಳನ್ನು ತಮ್ಮ ವಶಕ್ಕೆ ಪಡಿಸಿಕೊಂಡು ತಮ್ಮ ಹಣದ ಆಸೆಯಿಂದ ಕಿತ್ತೂರು ರಾಣಿ ಚೆನ್ನಮ್ಮನ ಸೇನೆ ಇರ್ತಕ್ಕಂಥ ಸೈನಿಕರನ್ನು ತಮ್ಮ ಹಣದ ಮುಖಾಂತರ ಕೊಂಡುಕೊಂಡು ಕಿತ್ತೂರು ರಾಣಿ ಚೆನ್ನಮ್ಮಳಿಗೆ ಮೋಸ ಮಾಡುವಂತೆ ಅವರನ್ನು ಪ್ರೇರೇಪಿಸ್ತಾರೆ. ಹಣದ ಆಸೆಗೆ ಬಲಿಯಾದ ಕೆಲವು ಸೈನಿಕರು ಯುದ್ಧ ಉಪಕರಣಗಳಾದ ಮದ್ದಿನ ಅಂದರೆ ಸಿಡಿಮದ್ದುಗಳಲ್ಲಿ ಸಗಣಿಯನ್ನು ಬೆರೆಸಿ ಯುದ್ಧದಲ್ಲಿ ಅನೇಕ ರೀತಿಯ ಹಾನಿಗಳನ್ನು ಉಂಟು ಮಾಡ್ತಾರೆ. ಇದರಿಂದಾಗಿ ಕಿತ್ತೂರಿನ ಸೇನೆ ದುರ್ಬಲಗೊಳ್ಳುತ್ತದೆ. ಸೇನೆ ದುರ್ಬಲವಾದ ಒಂದು ಉಪಯೋಗವನ್ನು ಪಡೆದುಕೊಂಡು ಬ್ರಿಟಿಷರು ಕಿತ್ತೂರು ರಾಣಿ ಚೆನ್ನಮ್ಮಳನ್ನು ಬಂಧನಕ್ಕೊಳಪಡಿಸಿ ಬೈಲಹೊಂಗಲದ ಕೋಟೆಯಲ್ಲಿ ಒಂದು ಕಾರಾಗೃಹದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮಳನ್ನು ಬಂಧಿಸಿಡ್ತಾರೆ. ರಾಣಿ ಚೆನ್ನಮ್ಮ ಅವರ ಧೈರ್ಯ ಮತ್ತು ತ್ಯಾಗವನ್ನು ಸ್ಮರಿಸಲು ಕರ್ನಾಟಕದಲ್ಲಿ ಪ್ರತಿ ವರ್ಷ ಕೂಡ ಕಿತ್ತೂರು ಉತ್ಸವವನ್ನು ಆಚರಿಸಲಾಗ್ತದೆ.
ಅವರ ಸ್ಮರಣಾರ್ಥವಾಗಿ ಕಿತ್ತೂರಿನಲ್ಲಿ ಒಂದು ಮ್ಯೂಸಿಯಂ ಕೂಡ ಈ ಒಂದು ಸ್ಥಾಪಿಸಲಾಗಿದೆ ಸ್ನೇಹಿತರೆ. ಅವರ ಜೀವನದ ಮೇಲೆ ಆಧಾರಿತವಾಗಿ ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಕಿತ್ತೂರು ಚೆನ್ನಮ್ಮ ಎಂಬ ಒಂದು ಕನ್ನಡ ಚಲನಚಿತ್ರವನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ರಾಣಿ ಚೆನ್ನಮ್ಮ ಅವರು ಭಾರತೀಯ ಸ್ವಾತಂತ್ರ್ಯ ಹೋರಾಟದ ಮೊದಲ ಮಹಿಳಾ ನಾಯಕಿ ಎಂದು ಅವರನ್ನು ಪರಿಗಣಿಸಲ್ಪಡ್ತಾರೆ. ಅವರ ಧೈರ್ಯ ಮತ್ತು ತ್ಯಾಗವು ಇಂದಿನ ಜನರಿಗೆ ಪ್ರೇರಣೆಯಾಗಿದೆ. ಅವರ ಹೋರಾಟವು ಇತರ ಮಹಿಳಾ ನಾಯಕಿಯರಿಗೆ ಪ್ರೇರಣೆಯಾಗಿದೆ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಿಳೆಯರ ಪಾತ್ರವನ್ನು ಉನ್ನತ ಮಟ್ಟಕ್ಕೆ ತಂದುಕೊಟ್ಟಿದೆ. ಅಂತಹ ಮಹಿಳೆ ಕಿತ್ತೂರು ರಾಣಿ ಚೆನ್ನಮ್ಮ. ಕಿತ್ತೂರಿನ ಕೋಟೆ ಈಗ ಕರ್ನಾಟಕದ ಪ್ರಮುಖ ಪುರಾತತ್ವ ಸ್ಥಳಗಳಲ್ಲಿ ಒಂದಾಗಿದೆ. ಇಲ್ಲಿ ಸ್ಥಾಪಿತವಾದ ಮ್ಯೂಸಿಯಂನಲ್ಲಿ ರಾಣಿ ಚೆನ್ನಮ್ಮನಿಗೆ ಸಂಬಂಧಿಸಿದಂಥ ವಸ್ತುಗಳು, ಶಸ್ತ್ರಾಸ್ತ್ರಗಳು ಮತ್ತು ಇತಿಹಾಸ ದಾಖಲೆಗಳನ್ನು ಪ್ರದರ್ಶಿಸಲ್ಪಟ್ಟಿದೆ. ಈ ರೀತಿಯಾಗಿ ಕಿತ್ತೂರು ರಾಣಿ ಚೆನ್ನಮ್ಮನ ಜೀವನ ಬಹಳ ಅಚ್ಚುಕಟ್ಟಾಗಿ ಕಾಣ್ಬೋದು ಸ್ನೇಹಿತರೆ. ಕಿತ್ತೂರು ರಾಣಿ ಚೆನ್ನಮ್ಮವರ ಜೀವನ ಮತ್ತು ಹೋರಾಟದ ಭಾರತ ಇತಿಹಾಸದಲ್ಲಿ ಮಹತ್ವಪೂರ್ಣ ಸ್ಥಾನವನ್ನು ಹೊಂದಿದೆ. ಅವರು ಬ್ರಿಟಿಷ್ ಆಳ್ವಿಕೆಗೆ ವಿರುದ್ಧವಾಗಿ ಹೋರಾಡಿದಂಥ ಭಾರತದ ಪ್ರಪ್ರಥಮ ಮಹಿಳಾ ನಾಯಕಿಯಾಗಿದ್ದು, ಅವರ ಧೈರ್ಯ ಮತ್ತು ತ್ಯಾಗ ಇಂದಿಗೂ ಕೂಡ ಜನರಿಗೆ ಪ್ರೇರಣೆಯಾಗಿದೆ ಸ್ನೇಹಿತರೆ. ಅಂತಹ ಹೋರಾಟಗಾರ್ತಿ ಕಿತ್ತೂರು ರಾಣಿ ಚೆನ್ನಮ್ಮ. ಈ ಲೇಖನ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಜೀವನ ಮತ್ತು ಹೋರಾಟದ ಸಂಪೂರ್ಣ ಚಿತ್ರವನ್ನು ನೀಡುತ್ತದೆ. ಅವರು ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಿಳೆಯರ ಪಾತ್ರವನ್ನು ಯಾವ ರೀತಿ ಉನ್ನತ ಮಟ್ಟಕ್ಕೆ ಏರಿಸಿದರು ಅನ್ನೋದನ್ನು ನಾವು ತಿಳಿಯಬಹುದಾಗಿ ಸ್ನೇಹಿತರೆ. ಇನ್ನು ಎರಡನೇ ಪ್ರಶ್ನೆ, ಸಂಗೊಳ್ಳಿ ರಾಯಣ್ಣನ ಜೀವನ ಮತ್ತು ಸಾಧನೆಯನ್ನು ಕುರಿತು ತಿಳಿಸಿ. ಕ್ರಾಂತಿವೀರ sangolli rayanna ಈತನ ಕಾಲಾವಧಿ ಹದಿನೇಳುನೂರ ತೊಂಬತ್ತೆಂಟರಿಂದ ಹದಿನೆಂಟುನೂರ ಮೂವತ್ತೊಂದು. ಭಾರತದ ಬೃಹತ್ ಬ್ರಿಟಿಷ್ ವಸಾಹತುಶಾಹಿ ವಿರುದ್ಧ ಹೋರಾಡಿದ ಧೈರ್ಯಶಾಲಿ ಸ್ವಾತಂತ್ರ್ಯ ಹೋರಾಟಗಾರ ಕ್ರಾಂತಿವೀರ sangolli rayanna. ಅವರು ಕಿತ್ತೂರಿನ ಜನತೆ ಹಾಗೂ ಕಿತ್ತೂರು ಚೆನ್ನಮ್ಮರ ನಿಷ್ಠಾವಂತರಾಗಿದ್ದರು. ರಾಜಕೀಯ ನಿಷ್ಠೆಯಿಂದ ಕೂಡಿದ ಅವರು ಕ್ರಾಂತಿಕಾರಿಯಾಗಿ ಹೊರಹೊಮ್ಮಿದರು. ಉಂಡ ಮನೆಗೆ ಅನ್ನ ಬೈಯುವಂಥ ಜನರ ನಡುವೆ ತಾಯಿ ಕಿತ್ತೂರು ರಾಣಿ ಚೆನ್ನಮ್ಮಳಿಗಾಗಿ ತನ್ನ ಜೀವನವನ್ನೇ ಮುಡಿಪಿಟ್ಟಿರತಕ್ಕಂಥ ಮಹಾನ್ ವ್ಯಕ್ತಿ ಕ್ರಾಂತಿವೀರ sangolli rayanna.
ಈತನ ಆರಂಭಿಕ ಜೀವನ ಯಾವ ರೀತಿಯಾಗಿತ್ತಪ್ಪ ಅಂತಂದರೆ, ಸಂಗೊಳ್ಳಿ ಎಂಬ ಒಂದು ಪುಟ್ಟ ಹಳ್ಳಿಯಲ್ಲಿ ಜನಿಸಿದ sangolli rayanna ಬಾಲ್ಯದಿಂದಲೇ ಧೈರ್ಯ, ದೇಶಪ್ರೇಮ ಹಾಗೂ ಯುದ್ಧ ತಂತ್ರಗಳಲ್ಲಿ ಪರಿಣಿತರಾಗಿದ್ದರು. ಅವರು ತಮ್ಮ ವೃತ್ತಿ ಜೀವನವನ್ನು ಕಿತ್ತೂರಿನ ಸೇನೆಯ ಕಮಾಂಡರ್ ಆಗಿ ಆರಂಭಿಸಿದರು. ಅಂದರೆ ಅವರಿಗೆ ವಂಶ ಪಾರಂಪರ್ಯವಾಗಿ ಬಂದಿರತಕ್ಕಂಥ ವಾಲಿಕಾರ ಒಂದು ಹುದ್ದೆಯನ್ನು ಅವರು ಆರಂಭಿಸಿದರು. ಕಿತ್ತೂರಿನ ಉತ್ಥಾನ ಮತ್ತು ಬೃಹತ್ ಹೋರಾಟ. ರಾಣಿ ಚೆನ್ನಮ್ಮ ಬ್ರಿಟಿಷರ ಡಾಕ್ಟ್ರೈನ್ ಆಫ್ ಲ್ಯಾಪ್ಸ್ ಎಂಬ ನೀತಿಯ ಮೂಲಕ ಕಿತ್ತೂರನ್ನು ಕಬಳಿಸಲು ಯತ್ನಿಸಿದಾಗ sangolli rayanna ಅವರ ಹೋರಾಟಕ್ಕೆ ಮುಂದಾಗ್ತಾರೆ. ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ರಾಣಿ ಚೆನ್ನಮ್ಮ ಜೊತೆ ಬೃಹತ್ ಯುದ್ಧವೊಂದನ್ನು ನಡೆಸಿದರು. ಈ ಯುದ್ಧದಲ್ಲಿ ಕೊನೆಗೆ ರಾಣಿ ಚೆನ್ನಮ್ಮ ಸೋತರೂ ಕೂಡ ರಾಯಣ್ಣ ಆ ಹೋರಾಟವನ್ನು ಮುಂದುವರಿಸುತ್ತಾನೆ. ರಾಯಣ್ಣ ಗೆರಿಲ್ಲಾ ಯುದ್ಧ ಒಂದು ತಂತ್ರವನ್ನು ಬಳಸಿ ಬ್ರಿಟಿಷರೊಂದಿಗೆ ಹೋರಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಈ ಗೆರಿಲ್ಲಾ ಯುದ್ಧ ಎಂದರೆ ಏನಪ್ಪ ಅಂದ್ರೆ, ನಮ್ಮ ಎದುರಾಳಿಗಳನ್ನು ಎದುರು ಬದುರು ಹೊಡೆದಾಡದೆ ಅವರಿಗೆ ಅರಿವಿರದ ಹಾಗೆ, ಅವರಿಗೆ ಗೊತ್ತಿರದ ಹಾಗೆ ಮುಚ್ಚಿಟ್ಟುಕೊಂಡು ಗುಂಪು ಗುಂಪಾಗಿ ಬಚ್ಚಿಟ್ಟುಕೊಂಡು ಒಮ್ಮಿಂದೊಮ್ಮೆಲೆ ಅಟ್ಯಾಕ್, ಅವರ ಮೇಲೆ ದಾಳಿ ಮಾಡಿ ಮಾಡುವಂಥ ಒಂದು ಯುದ್ಧ. ಸಾಮಾನ್ಯವಾಗಿ ಯುದ್ಧ ವಿಧಾನಗಳನ್ನು ಬಿಟ್ಟುಕೊಟ್ಟು ರಾಯಣ್ಣ ಗೆರಿಲ್ಲಾ ತಂತ್ರದಲ್ಲಿ ತೊಡಗುತ್ತಾರೆ. ಅರಣ್ಯಗಳಲ್ಲಿ ನೆಲೆಸಿಕೊಂಡು ಬ್ರಿಟಿಷ್ ದಳದ ಮೇಲೆ ದಾಳಿ ನಡೆಸಿ ಅವರು ಬಹುಪಾಲು ಲೂಟಿ ಮಾಡುತ್ತಿದ್ದರು. ಅವರು ಸಾರ್ವಜನಿಕರಲ್ಲಿ ಭಯಭಕ್ತಿ ಮೂಡಿಸಿದ್ದರು. ಇದರಿಂದಾಗಿ ಅವರನ್ನು ಕರ್ನಾಟಕದ ರಾಬಿನ್ ಹುಡ್ ಎಂದು ಕರೀತಾರೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನನ್ನು ಕರ್ನಾಟಕದ ರಾಬಿನ್ ಹುಡ್ ಎಂದು ಕರೀತಾರೆ ಸ್ನೇಹಿತರೆ. ಬ್ರಿಟಿಷರ ಬಂಧನ ಮತ್ತು ಶಿಕ್ಷೆ. ಬ್ರಿಟಿಷರಿಗೆ ರಾಯಣ್ಣ ಸ್ನೇಹ ಸಿಂಹ ಸ್ವಪ್ನವಾಗಿ ಕಾಡ್ತಿರ್ತಾನ. ಬ್ರಿಟಿಷರು ಯಾವುದೇ ರೀತಿಯ ಉಪಾಯ ಮಾಡಿದರೂ ಕೂಡ ರಾಯಣ್ಣ ಬ್ರಿಟಿಷ್ ಸಿಗ್ತಿರ್ಲಿಲ್ಲ. ಇದರಿಂದಾಗಿ ಬ್ರಿಟಿಷರು ಏನು ಮಾಡ್ತಾರಪ್ಪ ಅಂದರೆ, ರಾಯಣ್ಣನಿಗೆ ಅತಿ ಹತ್ತಿರವಾಗಿರ್ತಕ್ಕಂಥ ವ್ಯಕ್ತಿಯಾದ ತನ್ನ ಮಾವನನ್ನು, ರಾಯಣ್ಣನ ಮಾವನನ್ನು ಹಣದ ಆಸೆಯಿಂದ ಕೊಂಡುಕೊಂಡು ರಾಯಣ್ಣನನ್ನು ಮೋಸದಿಂದ ಹಿಡಿದುಕೊಡುವಂತೆ ಸೂಚಿಸ್ತಾರೆ.
ರಾಯಣ್ಣನ ಮಾವ ರಾಯಣ್ಣ ಸ್ನಾನಕ್ಕೆ ಹೋದ ಸಂದರ್ಭದಲ್ಲಿ ಬ್ರಿಟಿಷರ ಎಂಜಲ ಆಸೆಗೆ, ಹಣದ ಆಸೆಗೆ ಆಸೆಪಟ್ಟು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನನ್ನು ಹದಿನೆಂಟುನೂರ ಮೂವತ್ತೊಂದರಲ್ಲಿ ಬ್ರಿಟಿಷರಿಗೆ ಹಿಡಿದು ಕೊಡ್ತಾನೆ. ನಂತರ ಬ್ರಿಟಿಷರು ರಾಯಣ್ಣನನ್ನು ಬೆಳಗಾವಿ ಬಳಿ ಇರ್ತಕ್ಕಂಥ ನಂದಗಡದಲ್ಲಿ ಕರೆದೊಯ್ದು ಕಿತ್ತೂರಿನ ಸಮಸ್ತ ಜನರ ಒಂದು ಸಮ್ಮುಖದಲ್ಲಿ ರಾಯಣ್ಣನನ್ನು ಗಲ್ಲಿಗೇರಿಸ್ತಾರೆ ಸ್ನೇಹಿತರೆ. ಕಿತ್ತೂರಿನ ಜನರ ಆ ಒಂದು ಆಕ್ರೋಧನೆ, ಜನರಲ್ಲಿರ್ತಕ್ಕಂಥ ಒಂದು ದುಃಖವನ್ನು ನೋಡಿ ರಾಯಣ್ಣ ಹೇಳ್ತಾನೆ, ಇವತ್ತು ಈ ಒಬ್ಬ ರಾಯಣ್ಣ ಸತ್ತಿರಬಹುದು, ಆದರೆ ಮುಂದೊಂದು ದಿನ ಈ ಬ್ರಿಟಿಷರನ್ನು ಸದೆ ಬಡಿಲಿಕ್ಕೆ ಮನೆಗೊಬ್ಬ ರಾಯಣ್ಣ ಹುಟ್ಟಿ ಬರ್ತಾನಂತ ಹೇಳಿ ಅಂದು ರಾಯಣ್ಣ ಆ ಬ್ರಿಟಿಷರ ನೇಣಿಗೆ ಶರಣಾಗ್ತಾನೆ. ಮರಣದ ನಂತರವೂ ಜೀವಂತವಾದ ಹೆಸರು ಹೆಗ್ಗಳಿಕೆಯಿಂದ ರಾಯಣ್ಣ. ಅಂದರೆ ರಾಯಣ್ಣ ಸತ್ರು ಕೂಡ ಆತನ ಹೆಸರು ಅಜರಾಮರವಾಗಿತ್ತು. ರಾಯಣ್ಣನಿಗೆ ಜನಮಾನಸದಲ್ಲಿ ಇರುವ ಪ್ರೀತಿ ಅಪಾರ. ಅವರ ಜೀವನವನ್ನು ಜನಪದ ಗೀತೆಗಳ ಮೂಲಕ ಪೀಳಿಗೆಯಿಂದ ಪೀಳಿಗೆ ಸಾಗಿಸಲಾಗಿದೆ. ಲಾವಣಿಗಳ ಮುಖಾಂತರ ಪೀಳಿಗೆಯಿಂದ ಪೀಳಿಗೆಗಳಿಗೆ ಸಾಗಿಸಲಾಗಿದೆ. ಸಾಹಿತ್ಯದ ಮುಖಾಂತರ, ನಾಟಕಗಳ ಮುಖಾಂತರ ಈ ರೀತಿಯಾಗಿ ರಾಯಣ್ಣನ ಜೀವನ ಚರಿತ್ರೆಯನ್ನು ನಾವೆಲ್ಲ ಮುಂದಿನ ಜನರಿಗೆ ತಲುಪಬೇಕೆಂದು ಅನೇಕ ರೀತಿಯ ನಾಟಕಗಳನ್ನು, ಲಾವಣಿ ಪದಗಳನ್ನು, ಜನಪದ ಗೀತೆಗಳನ್ನು ನಮ್ಮ ಪೂರ್ವಜರು ರಚಿಸಿಕೊಟ್ಟಿದ್ದಾರೆ. ಇಂದಿಗೂ ಕೂಡ ನಂದಗಡದಲ್ಲಿ ಅವರಿಗೆ ಸಮಾಧಿ ನಿರ್ಮಿಸಲಾಗಿದೆ. ಇಲ್ಲಿಯವರೆಗೆ ಸಾವಿರಾರು ಜನರು ಅವರ ಸಮಾಧಿಗೆ ಹೋಗಿ ಗೌರವವನ್ನು ಸಲ್ಲಿಸುವಂಥದ್ದನ್ನು ನಾವು ಇಂದಿಗೂ ಕೂಡ ಕಾಣಬಹುದು ಸ್ನೇಹಿತರೆ. ಸಾಂಸ್ಕೃತಿಕ ಪರಿಣಾಮಗಳು. ಸಂಗೊಳ್ಳಿ ರಾಯಣ್ಣ ಜನಪದ ಕಲಾ ಪ್ರಕಾರಗಳಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ. ಹಲವು ಜನಪದ ಗೀತೆಗಳು ಅವರ ಧೈರ್ಯ, ತ್ಯಾಗ, ದೇಶಭಕ್ತಿಯನ್ನು ಪ್ರಶಂಸಿಸ್ತವೆ. ಕನ್ನಡ ಚಿತ್ರರಂಗದಲ್ಲೂ ಸಹ ಅವರ ಬಾಳನ್ನು ಆಧಾರಿತವಾಗಿಟ್ಟುಕೊಂಡು ಸಂಗೊಳ್ಳಿ ರಾಯಣ್ಣ ಚಲನಚಿತ್ರ ಬಂದಿದ್ದು ಕೂಡ ಯಶಸ್ವಿಯಾಗಿರುವಂಥದ್ದು. ಮತ್ತು ಸಂಗೊಳ್ಳಿ ರಾಯಣ್ಣನವರು ಕೇವಲ ಸ್ವಾತಂತ್ರ್ಯ ಹೋರಾಟಗಾರರಷ್ಟೇ ಆಗಿರಲಿಲ್ಲ, ಜನತೆಯ ಹಕ್ಕುಗಳ ರಕ್ಷಕರಾಗಿದ್ದರು. ಅವರ ಜೀವನವು ಇಂದು ಕೂಡ ಭಾರತೀಯರಿಗೆ ಪ್ರೇರಣೆಯಾಗಿರುವಂಥದ್ದು. ಎಷ್ಟೋ ಜನ ಯುವಕರು ಕೂಡ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಹಾಗೆ ದೇಶ ಪ್ರೇಮವನ್ನು ಬೆಳೆಸಿಕೊಂಡಿರುವಂಥದ್ದು ನೋಡ್ಬೋದು.
ಅಂತಹ ಮಹಾನ್ ವ್ಯಕ್ತಿಯನ್ನು ಕುರಿತು ಹೇಳಿಕೆ ಎಷ್ಟೇ ಹೇಳಿದರೂ ಕೂಡ, ಅಂಥ ವ್ಯಕ್ತಿಗಳ ಕುರಿತು ಎಷ್ಟೇ ಹೇಳಿದರೂ ಕೂಡ ಸಮಯ ಸಾಲಿಕ್ಕಿಲ್ಲ. ಯಾಕಪ್ಪ ಅಂದ್ರೆ ಅಷ್ಟೊಂದು ಧೈರ್ಯಶಾಲಿ ಮತ್ತೊಂದು ಅಷ್ಟೊಂದು ನಿಷ್ಠೆಯಿಂದ ನಮ್ಮ ದೇಶಕ್ಕಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿರ್ತಕ್ಕಂಥ ಮಹಾನ್ ನಾಯಕರವರು. ಇಂತಹ ಯೋಧರ ಕುರಿತು ಕೂಡ ನಮ್ಮ ಪರೀಕ್ಷೆಯಲ್ಲಿ ಪ್ರಶ್ನೆಗಳು ಬರ್ತವೆ ಸ್ನೇಹಿತರೆ. ಆದ್ದರಿಂದ ದಯವಿಟ್ಟು ಸರಿಯಾದ ರೀತಿಯಲ್ಲಿ ಒಂದು ವಿಡಿಯೋವನ್ನು ವೀಕ್ಷಣೆ ಮಾಡಿರಿ ಮತ್ತು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ವಿಡಿಯೋವನ್ನು ಲೈಕ್ ಮಾಡಿರಿ. ನಮ್ಮ S M classes YouTube channel ಇವನ್ನೋ ಒಂದು ಹೊಸ ಪ್ರಯತ್ನ ಮಾಡ್ತಿದ್ದೀವಿ. ಈ ಒಂದು ಪ್ರಯತ್ನಕ್ಕೆ ನಿಮ್ಮ ಸಹಕಾರ ಇರಲಿ. ಆದ ಕಾರಣದಿಂದ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಎಂದು ಹೇಳ್ತಾ ಇವತ್ತಿನ ಒಂದು ತರಗತಿಯನ್ನು ಇಲ್ಲಿಗೆ ಮುಗಿಸೋಣ. ಮತ್ತು ಮುಂದಿನ ತರಗತಿಯಲ್ಲಿ ಇನ್ನೂ ಹೆಚ್ಚಿನ ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದು ಒಟ್ಟಾರೆ ನಮ್ಮ ಬಿ ಎ ಅಂತಿಮ ವರ್ಷದ ಇತಿಹಾಸ ವಿಭಾಗದ ಎಲ್ಲ ವಿದ್ಯಾರ್ಥಿಗಳು ಕೂಡ ಇತಿಹಾಸ ವಿಭಾಗದಲ್ಲಿ ಅತ್ಯಂತ ಹೆಚ್ಚು ಅಂಕಗಳನ್ನು ಪಡೆದುಕೊಳ್ಳಬೇಕನ್ನೋ ಒಂದು ಆಸೆ ನನ್ನದು. ನೀವು ಕೂಡ ನಿಮ್ಮ ಪರೀಕ್ಷೆಯನ್ನು ಚೆನ್ನಾಗಿ ಬರೀರಿ ಎಂದು ಹೇಳುತ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತೇನೆ. ಧನ್ಯವಾದಗಳು.